ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಎಲ್ಲ ಎಲ್ಲ ಹಿಂದೆ ಬಂದ್ಬಿಡಿ ಈಗ.
ಆತ್ಮೀಯ ಬಂಧುಗಳು, ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ರಾಜ್ಯ ಪ್ರಶಸ್ತಿ ಪುರಸ್ಕೃತ. ಇದರ ಜೊತೆಗೆ ನಮ್ಮ ನೆಚ್ಚಿನ ಮಾತೃಭೂಮಿ ಸೈನಿಕ ಪುರಸ್ಕಾರವನ್ನು ಪಡೆದಿರತಕ್ಕಂಥ ಸೈನಿಕರು ನಮ್ಮ ಜೊತೆಗಿದ್ದಾರೆ. ಸಾಧಕರ ಜೊತೆಗೆ ನಮ್ಮ ದೇಶದ ರಕ್ಷಣೆಯಲ್ಲಿ, ಕಾರ್ಗಿಲ್ ಯುದ್ಧದಲ್ಲಿ ಅವರದೇ ಆದ ಒಂದು ವಿಶೇಷವಾದ ಛಾಪನ್ನು ಮೂಡಿಸಿರ್ತಕ್ಕಂಥ, ನಮ್ಮ ದೇಶಕ್ಕೆ ಹೆಸರು ತಂದಿರತಕ್ಕಂಥ ಸೈನಿಕರು ಕೂಡ ಇದ್ದಾರೆ. ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ವಂದನೆ, ಅಭಿನಂದನೆಗಳು. ಆತ್ಮೀಯ ಬಂಧುಗಳೇ, ಈಗ ಶ್ರೀ ಎಚ್.ಕೆ. ನಾಗೇಶ್ರವರು, ಎನ್ಸಿಸಿ ಸೇವಾ ಪುರಸ್ಕೃತರು ಶ್ರೀ ಎಚ್.ಕೆ. ನಾಗೇಶ್ ಅವರು ಆಗಮಿಸಬೇಕು. ಶ್ರೀ ಅಭಿಷೇಕ್ ಶಂಕರ್ ಮುಟಗಾರ್ ಸರ್ ಅವರು ಕೂಡ, ಮಾತೃಭೂಮಿ ಎನ್ಎಸ್ಎಸ್ ಸೇವಾ ಪುರಸ್ಕೃತರಾಗಿರ್ತಕ್ಕಂಥ ಅಭಿಷೇಕ್ ಅವರು ದಯವಿಟ್ಟು ಬರಬೇಕು. ನಾಗೇಶ್ವರ್ ಅವರು ದಯವಿಟ್ಟು ಬರಬೇಕು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಎನ್ಸಿಸಿ ಕ್ಷೇತ್ರದಲ್ಲಿ ಅವರದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ನಾಗೇಶ್ವರ ಅವರು, ಅಭಿನಂದನೆಗಳು ಬನ್ನಿ ದಯವಿಟ್ಟು. ಹಾಗೆ ಅಭಿಷೇಕ್ ಶಂಕರ್ ಮುಟಗಾರ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಸರಿ, ಈ ಕಡೆ, ಈ ಕಡೆ.
ನಮ್ಮ ಭಾನುಪ್ರಕಾಶ್ ಫೋಟೋ ಹೊಡಿ ಇವಾಗ. ಮೇಡಮ್, ಒಂದ್ ಸ್ವಲ್ಪ.
ಮಾತೃಭೂಮಿ ಕ್ರೀಡಾ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀ ಅನಿಲ್ ಕುಮಾರ್ ಅವರು ಬರಬೇಕು. ಖೋಖೋ ಆಟಗಾರರಾಗಿರ್ತಕ್ಕಂಥ ಅನಿಲ್ ಕುಮಾರ್, ಖೋಖೋದಲ್ಲಿ ಅವರದೇ ಆದ ಸಾಧನೆ ಮಾಡಿರ್ತಕ್ಕಂಥವ್ರು. ಕುಮಾರಿ ಮಾನಸ ಎಚ್, ರಾಷ್ಟ್ರ ಮಟ್ಟದ ಕರಾಟೆ ಚಾಂಪಿಯನ್ ಆಗಿರ್ತಕ್ಕಂಥ, ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರು ಮಾಡಿರ್ತಕ್ಕಂಥ ಕುಮಾರಿ ಮಾನಸ ಎಚ್ ದಯವಿಟ್ಟು ವೇದಿಕೆ ಆಗಮಿಸಬೇಕು. ಕುಮಾರಿ ರೂಪಲಕ್ಷ್ಮಿ ಅವರು ಕೂಡ ಕನ್ನಡ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿ ಕುಮಾರಿ ರೂಪಲಕ್ಷ್ಮಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ಕುಮಾರ್ ಯಶವಂತ್ ಡಿಜಿ, ಕನ್ನಡ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿ, ಮಾತೃಭೂಮಿ ಪ್ರತಿಭಾ ಪುರಸ್ಕಾರ 2025, ಮಾತೃಭೂಮಿ ಕ್ರೀಡಾ ಪುರಸ್ಕಾರ ಅನಿಲ್ ಕುಮಾರ್, ಕುಮಾರಿ ಮಾನಸ ಅವರು ಕೂಡ ದಯವಿಟ್ಟು
9611.
ಅದನ್ನ ಯಾವ್ದು ಕರೀತಾರೆ?
ಬಂದಿದ್ದಾರೆ.
323.
ಅನಿಲ್ ಕುಮಾರ್ ಅವರು ಬರಬೇಕು, ಖೋಖೋ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ. ನಂತರ ಕುಮಾರಿ ಎಚ್, ನಂತರ ಕುಮಾರಿ ರೂಪಾಲಕ್ಷ್ಮಿ ಅವರು ಮತ್ತು ಯಶವಂತ್ ಕುಮಾರ್ ಯಶವಂತ ದಯವಿಟ್ಟು ವೇದಿಕೆ ಬರಬೇಕು. ಕುಮಾರಿ ರೂಪಾಲಕ್ಷ್ಮಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರತಕ್ಕಂಥ ವಿದ್ಯಾರ್ಥಿನಿ ಕನ್ನಡ ವಿಭಾಗದಲ್ಲಿ, ದಯವಿಟ್ಟು ಬರಬೇಕು. ಕುಮಾರ್ ಯಶವಂತ್ ಅತಿ ಹೆಚ್ಚು ಕನ್ನಡದಲ್ಲಿ ಅಂಕಗಳನ್ನು ಪಡೆದಿರತಕ್ಕಂಥ ಅವರಿಬ್ಬರು ಕೂಡ ವೇದಿಕೆಗೆ ಬರಬೇಕು. 100ಕ್ಕೆ 100 ಅಂಕಗಳ ಪ್ರತಿಶತ ಪಡೆದಿದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಒಂದು ನೀವು. ನಮ್ಮ ಮಾತೃಭಾಷೆ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಿರತಕ್ಕಂಥ ವಿದ್ಯಾರ್ಥಿಗಳು ಕುಮಾರಿ ರೂಪಾಲಕ್ಷ್ಮಿ, ಕುಮಾರ್ ಯಶವಂತ್. ಇಂಥ ಒಂದು ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಆತ್ಮೀಯ ಬಂಧುಗಳೇ, ಶ್ರೀ HK Nageshwar ಅವರು ಕೂಡ NCC ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವರು. ಹಾಗೆ ಅಭಿಷೇಕ್ ಶಂಕರ್ ಮುಟುಗಾರ್ ಅವರು ಕೂಡ NSS ಕ್ಷೇತ್ರದಲ್ಲಿ ವಿಶೇಷ ಸಾಧನೆಯನ್ನು ಮಾಡಿರ್ತಕ್ಕಂಥವರು. ಹಾಗೆ ಕುಮಾರಿ ಮಾನಸ ಎಚ್ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಕರಾಟೆಯಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂಥವರು.
ಇಬ್ಬರು ಮಕ್ಕಳಿಗೆ ನಮ್ಮ ಸಂತೋಷ್ ಲಾಡ್ ಸರ್ ಫೌಂಡೇಶನ್ ಇಂದ 25,000, 25,000, 50,000 ಕೊಡ್ತಾ ಇದ್ದಾರೆ.
ಇದು ದೊಡ್ಡ ಸಾಧನೆ. ಮಕ್ಕಳಿಗೆ ವೇದಿಕೆಗಳು ಹೇಗೆ ಸ್ಫೂರ್ತಿಯನ್ನು ನೀಡ್ತವೆ ಅನ್ನೋದಕ್ಕೆ ಇದೇ ಸಾಕ್ಷಿ ನಮಗೆ. ಹಾಗಾಗಿ ಮಕ್ಕಳು ಯಾವ ಯಾವ ಕ್ಷೇತ್ರದಲ್ಲಿದ್ದಾರೆ, ಏನು ಸಾಧನೆಯನ್ನು ಮಾಡ್ತಾರೆ, ನಾವು ಬೆನ್ನು ತಟ್ಟೋಣ, ಪ್ರೋತ್ಸಾಹವನ್ನು ಕೊಡೋಣ. ಯಾಕಂತ ಕೇಳಿದ್ರೆ ಪ್ರತಿ ಮಕ್ಕಳಲ್ಲಿ ಅವರದೇ ಆದ ವಿಭಿನ್ನತೆ ಇರುತ್ತೆ, ವಿಶೇಷತೆ ಇರುತ್ತೆ. ಹಾಗಾಗಿ ನೋಡಿ, ಸಂತೋಷ್ ಲಾಡ್ ಸರ್ ಅವರು ಕೂಡ ಆ ಎರಡು ಮಕ್ಕಳಿಗೆ 25,000 ಬಹುಮಾನ ಕೊಡ್ತಕ್ಕಂಥದ್ದು ಹೆಮ್ಮೆ, ಸಂತೋಷ. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿಕೊಳ್ಳೋಣ. ಎಲ್ಲ ಸಾಧಕರಿಗೆ ವಿಶೇಷವಾದ ಅಭಿನಂದನೆಗಳು. ಆತ್ಮೀಯ ಬಂಧುಗಳೇ, ಈಗ ಮಾತೃಭೂಮಿ ರಾಜ್ಯ ಸಾಂಘಿಕ ಪ್ರಶಸ್ತಿಯನ್ನು 2025ರಲ್ಲಿ ಪಡೆದಿರತಕ್ಕಂಥ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಜನಪದ ಕಲಾ ಸಂಘ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಇವರು ದಯವಿಟ್ಟು ವೇದಿಕೆಗೆ ಬರಬೇಕು. ಈ ಸಮೂಹ ಮಾತೃಭೂಮಿ ರಾಜ್ಯ ಸಾಂಘಿಕ ಪ್ರಶಸ್ತಿ.
ಅಭಿಷೇಕ್ ಹಾಗೂ ಮಾನಸಗೂ ಸಹ 25 25,000, 50,000 ಕೊಡ್ತಾ ಇದ್ದಾರೆ ಸರ್. ಚಪ್ಪಾಳೆಗಳಿರಲಿ.
ನೋಡಿ, ಇದು ಸಾಧನೆ. ಕೆಪಿ ಪೂರ್ಣಚಂದ್ರ ತೇಜಸ್ವಿ ಜನಪದ ಕಲಾ ಸಂಘ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ದಯವಿಟ್ಟು ಬರಬೇಕು. 2025ರ ಮಾತೃಭೂಮಿ ರಾಜ್ಯ ಸಾಂಘಿಕ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಸಂಘಟನೆ. ಇವರ ನಂತರದಲ್ಲಿ ಯುವಜನ ಸಂಯುಕ್ತ ಮಂಡಳಿ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ, ಇವರು ಸಿದ್ಧರಾಗಿರಬೇಕು. ಪ್ರಪ್ರಥಮವಾಗಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಜನಪದ ಕಲಾ ಸಂಘ ಇವರು ಬರಬೇಕು. ಇವರ ನಂತರದಲ್ಲಿ ಯುವಜನ ಸಂಯುಕ್ತ ಮಂಡಳಿ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಇವ್ರು ಯಾರು?
ಆತ್ಮೀಯ ಬಂಧುಗಳೇ, ರಾಜ್ಯ ಮಹಿಳಾ ಆಯೋಗದ ಮಾನ್ಯ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಬಂದ ಮೇಲೆ ಆ ಒಂದು ವೇದಿಕೆಯ ರಂಗು ಬದಲಾವಣೆಗೊಳ್ತು. ಮಹಿಳೆಯರು ಕೂಡ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸ್ಫೂರ್ತಿಯಾಗೋದಕ್ಕೆ ಕಾರಣವೇ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಮೇಡಮ್ ಅವರಿಗೆ ಮತ್ತೊಮ್ಮೆ. ಈಗ ಮಾತೃಭೂಮಿ ರಾಜ್ಯ ಸಾಂಘಿಕ ಪ್ರಶಸ್ತಿ 2025. ಎಲ್ಲ ಸಾಧಕ ಮಹನೀಯರಿಗೆ ವಂದನೆ, ಅಭಿನಂದನೆಗಳು. ಈಗ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಜನಪದ ಕಲಾ ಸಂಘ, ಮೂಡಿಗೆರೆ ತಾಲೂಕು.